ಹೇಗೆ ಕೂಡ ಮಾಡಿದ್ದೀರಾ ಸರ್ ಅವರ ಆರೋಗ್ಯ?
ದೇವೇಗೌಡರ ಹುಟ್ಟುಹಬ್ಬ ನಿನ್ನೆ. ನಾನು ಮೈಸೂರು ನಮ್ಮ ಅಭ್ಯರ್ಥಿಗಳು ಶಿವಮೊಗ್ಗ ಮತ್ತು ಮೈಸೂರು ಅಭ್ಯರ್ಥಿಯನ್ನು ನಾಮಿನೇಷನ್ಗೆ ಹೋಗಿದ್ದೆ. ಮತ್ತು ಅಲ್ಲಿ ಸಣ್ಣ ಪುಟ್ಟ ನಾಮಿನೇಷನ್ ಹಾಕಿದರು ಮೈಸೂರಲ್ಲಿ ಕೆಲವರೆಲ್ಲ. ಇಬ್ಬರು ಜೊತೆನೂ ಮಾತಾಡಿ ನಿನ್ನೆ ಅವ್ರ ನಾಮಿನೇಷನ್ ವಿಡ್ರಾ ಮಾಡೋಕ್ಕೂ ಹೇಳಿದ್ದೀನಿ. ನಿನ್ನೆನೂ ಕೂಡ ಒನ್ ಟು ಒನ್ ಅವ್ರ ಜೊತೆ ಮಾತಾಡಿದ್ದೀನಿ, ಮೊನ್ನೆನೂ ಮಾತಾಡಿದ್ದೀನಿ. ಇಬ್ಬರು ಒಪ್ಕೊಂಡಿದ್ದಾರೆ. ಸೊ ವಿಡ್ರಾ ಮಾಡ್ತಾಯಿದ್ದೆ, ವಿಡ್ರಾ ಮಾಡ್ತೀನಿ ಅಂತ ಇಬ್ಬರು ಒಪ್ಕೊಂಡು ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ ಅವರು ಕೂಡ. ಆ ದೃಷ್ಟಿಯಿಂದ ನಿನ್ನೆ ನಾನು ಬರೋಕ್ಕಾಗಿಲ್ಲ. ಇವತ್ತು ದೇವೇಗೌಡರ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿ ಅವರ ಆರೋಗ್ಯ ವಿಚಾರಣೆ ಮಾಡಿದ್ದೀನಿ. ಬ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿ ಲವಲವಿಕೆಯಿಂದ ಇದ್ದಾರೆ ಈಗ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಚೆನ್ನಾಗಿ ಮಾತಾಡಿದ್ರು. ಒಂದು ಸ್ವಲ್ಪ ರಾಜಕೀಯದ ವಿಚಾರಗಳು ಮತ್ತು ರಾಜ್ಯದ ವಿಚಾರ ಇವೆಲ್ಲ ಕೂಡ ಮಾತಾಡಿದ್ದಾರೆ. ಒಂದು ವರ್ಷ ಆಯಿತು ಸರ್ಕಾರ ಬಂದು, ಏನು ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವುದೇ ಒಂದು ಕಾಮಗಾರಿಗಳು ಎಲ್ಲೂ ಕೂಡ, ಯಾವುದೇ ಹಳ್ಳಿಯಲ್ಲೂ ಒಂದೇ ಒಂದು ಹಳ್ಳಿಯಲ್ಲೂ ಕೂಡ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಯಾವ ಸರಿನೂ ಈ ಥರದ ಒಂದು ನಡೆ ಸರ್ಕಾರದಿಂದ ಆಗಿರಲಿಲ್ಲ. ಒಂದು ವರ್ಷ ಆದಾಗ ಭಾಳಷ್ಟು ಕೆಲಸ ಕಾರ್ಯಗಳು ನಡಿಬೇಕಾಯಿತು, ಒಂದೇ ಒಂದು ಕಾರ್ಯನೂ ನಡೀತಾ ಇಲ್ಲ ಅನ್ನೋ ಬೇಸರವನ್ನು ವ್ಯಕ್ತ ಮಾಡಿದ್ದಾರೆ. ನಾನು ಕೂಡ ಅದಕ್ಕೆ ಪೂರಕವಾಗಿ ಮಾತಾ ಮಾತಾಡಿ ಬಂದಿದ್ದೀನಿ. ಒಟ್ಟು ಆರೋಗ್ಯವಾಗಿದ್ದಾರೆ, ವಿಶ್ ಮಾಡಿ ಬಂದಿದ್ದೀನಿ.